Vajraksha News, ಇದು ಸತ್ಯದ ಬೆಳಕು. ಯಾದಗಿರಿ ಜಿಲ್ಲೆ ಹುಣಸಗಿ ತಾಲೂಕಿನ ಕಾಮನಟಗಿ ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆಯಲ್ಲಿ ಮಕ್ಕಳ ದಿನಾಚರಣೆ ಹಾಗೂ ಪೋಷಕ ಶಿಕ್ಷಕರ ಮಹಾಸಭೆಯ ಕಾರ್ಯಕ್ರಮವನ್ನ ಅದ್ದೂರಿಯಾಗಿ ನಡೆಸಲಾಯಿತು. ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಯಾಗಿ ಆಗಮಿಸಿದ ಶ್ರೀ ಬಾಗಣ್ಣ ಹಗರಟಿಗೆ ಅವರು ಮಾತನಾಡಿ, ರಾಷ್ಟ್ರ ನಿರ್ಮಾಣದಲ್ಲಿ ಪಾಲಕರು ಹಾಗೂ ಶಿಕ್ಷಕರ ಪಾತ್ರ ಬಹಳ ಮುಖ್ಯವಾಗಿದೆ. ಭವ್ಯ ಭಾರತದ ಭವಿಷ್ಯ ವರ್ಗಕೋಣೆಯಲ್ಲಿ ನಿರ್ಮಾಣವಾಗುತ್ತಿದೆ ಹಾಗೂ ಕೊಠಾರಿ ಆಯೋಗದ ಬಗ್ಗೆ ಹೇಳಿ ಶಿಕ್ಷಣದ ಅವಶ್ಯಕತೆಯನ್ನು ವಿದ್ಯಾರ್ಥಿಗಳು ಹಾಗೂ ಪೋಷಕರಿಗೆ ತಿಳಿಸಿ ಹೇಳಿದರು. ಈ ಸಂದರ್ಭದಲ್ಲಿ ವಿವಿಧ ಸ್ಪರ್ಧೆಯಲ್ಲಿ ವಿಜೇತರಾದ ಮಕ್ಕಳಿಗೆ ಬಹುಮಾನಗಳನ್ನು ವಿತರಿಸಲಾಯಿತು. ಈ ಕ್ಷಣದಲ್ಲಿ ಎಸ್ಡಿಎಂಸಿ ಅಧ್ಯಕ್ಷರು ಹಾಗೂ ಸರ್ವ ಸದಸ್ಯರು ಉಪಸ್ಥಿತರಿದ್ದರು. ಮಕ್ಕಳನ್ನ ವೇದಿಕೆಯ ಮೇಲೆ ಕೂರಿಸಿದ್ದು ಬಹಳ ವಿಶೇಷವಾಗಿತ್ತು.
ಒಂದು ಉದಾರ ಮನಸ್ಸಿನಿಂದ ಏನಪ್ಪಾ ಅಂದ್ರೆ ಇವತ್ತ ಈ ಮುಗ್ಧ ವಿದ್ಯಾರ್ಥಿಗಳನ್ನ ಏನ್ ಮಾಡ್ಯಾರಪ್ಪ ಅಂದ್ರೆ ಇವತ್ತ ಅತಿಥಿಗಳು ಮತ್ತು ಅಧ್ಯಕ್ಷರನ್ನಾಗಿ ಮಾಡಿದ್ದಾರೆ. ಆ ಆ ಒಂದು ಎಲ್ಲ ಎಸ್ ಡಿ ಎಂ ಸಿ ಅಧ್ಯಕ್ಷರಿಗೂ ಹಾಗೂ ಎಲ್ಲ ಸದಸ್ಯರಿಗೂ ಹಾಗೂ ಊರಿನ ಎಲ್ಲ ನಾಗರಿಕರಿಗೂ ಹಾಗೂ ನಮ್ಮ ಶಾಲಾ ಎಲ್ಲ ಸಿಬ್ಬಂದಿ ವರ್ಗದವರಿಗೂ ಹಾಗೂ ಎಲ್ಲ ಮುಗ್ಧ ವಿದ್ಯಾರ್ಥಿಗಳಿಗೂ ಈ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನಿಸುತ್ತಾ, ಈಗ ಪೂಜಾ ಕಾರ್ಯಕ್ರಮ, ನಮ್ಮ ಶಾಲೆಯ ಗುರುಮಾತೆಯರು ಒಂದು ಪೂಜಾ ಕಾರ್ಯಕ್ರಮವನ್ನು ನೆರವೇರಿಸಿಕೊಳ್ಬೇಕು.
ಬರ್ತಾನೆ ಥಾಮಸ್ ಅಲ್ವಾ ಎಡಿಸನ್ ಅಂತಕ್ಕಂಥ ವ್ಯಕ್ತಿ. ಏನಾಗುತ್ತೆ ಅಂದ್ರೆ ಅವನು ಶಾಲೆಯಿಂದ ವಂಚಿತನಾಗ್ತಾನೆ. ಮಗು ಶಾಲೆಗೆ ಹೋಗ್ತದೆ. ಮಗು ಬಹಳ ಒಂದು ಕಲಿಕೆಯಲ್ಲಿ ಬಹಳ ಹಿಂದುಳಿದ ವ್ಯಕ್ತಿ ಆಗಿರ್ತಾನೆ. ಬಹಳ ಹಿಂದುಳಿದ ವ್ಯಕ್ತಿ ಅವನು. ಬಹಳ ಹಿಂದುಳಿದ ವ್ಯಕ್ತಿ ಅಂತಂದ್ರೆ ಅವ್ನಿಗೆ ಏನ್ ಮಾಡ್ತಾರೆ ಅಂತಂದ್ರೆ ಶಿಕ್ಷಕರು ಕರೆಸಿ ಏನ್ ಮಾಡ್ತಾರೆ ಅವ್ರನ್ನ, ನಮ್ಮ ನಿಮ್ಮ ಮಗುವಿಗೆ ನಮಗೆ ಕಲಿಸ್ಲಿಕ್ಕೆ ಸಾಧ್ಯವಿಲ್ಲ ಅಂತೇಳಿ ಆ ತಾಯಿಗೆ ಹೇಳ್ತಾರೆ. ಆ ತಾಯಿ ಹೇಳ್ತಾಳೆ, ನಿಮ್ಮ ನನ್ನ ಮಗುವಿಗೆ ಕಲಿಸುವ ಶಕ್ತಿ ನಿಮಗೆಲ್ಲದಿರಬಹುದು, ನಾನು ನನ್ನ ನಾ ಏನ್ ಮಾಡ್ತೀನಿ ಅಂತಂದ್ರೆ ನನ್ನ ಮಗುವಿಗೆ ಕಲಿಸ್ತೀನಿ ಅಂತ ಹೇಳ್ತಾರೆ. ಹಾಗೆ ಕಲಿಸುವಂತ ಕೆಲಸವನ್ನ ಮಾಡ್ತಾರೆ. ಅವರು ಕಲಿಸಿದಾಗ ಸಾವಿರ ಸೋಲುಗಳ ಸರದಾರ ಆಗ್ತಾರೆ ಅವರು. ಇವತ್ತು ಸಾವಿರ ಸೋಲುಗಳ ಸರದಾರ ಅವರು. ಸಾವಿರ ಒಂದೇ ಸಾರಿಗೆ ಗೆಲುವು ಸಿಗುವುದಿಲ್ಲ ನಮಗೆ. ಯಾಕಂದ್ರೆ ಥಾಮಸ್ ಅಲ್ವಾ ಎಡಿಸನ್ ಒಬ್ಬ ಮಂದ ಬುದ್ಧಿಯ ವ್ಯಕ್ತಿಯವರು. ಅವ್ರು ಏನಾಗ್ತಾರೆ ಅಂತಂದ್ರೆ ಅವ್ರು ಏನ್ ಸಂಶೋಧನೆ ಮಾಡ್ತಾರೆ ಅಂತಕ್ಕಂಥದ್ದು ನಿಮ್ಗೆ ಆಗ್ಲೇ ಗೊತ್ತಿರ್ಬೋದು. ಒಂದು ಸಾವಿರ ಸಾವಿರದ ಒಂದು ಸ- ಸಾರಿ ಕೂಡ ಅವರು ಪ್ರಯತ್ನ ಮಾಡಿದ್ರು ಕೂಡ ಅವರು ಸೋಲನ್ನು ಒಪ್ಕೊಳ್ಳಿಲ್ಲ. ಏನ್ ಮಾಡ್ತಾರೆ, ಸಾವಿರ ಬಾರಿ ಪ್ರಯತ್ನವನ್ನ ಮಾಡ್ತಾರೆ, ಮತ್ತೆ ಮತ್ತೆ ಅದೇ ಪ್ರಯತ್ನ.
Vajraksha News, ಇದು ಸತ್ಯದ ಬೆಳಕು.